I P L ಶುರುವಾದಾಗಿನಿಂದ, ಅಂದರೆ ಎರಡು ಸಾವಿರದ ಎಂಟರಿಂದ ಪ್ರಸ್ತುತ ಸೀಸನ್ವರೆಗೂ ಪ್ರತಿ ಸೀಸನ್ನಲ್ಲಿ ಅತಿ ಹೆಚ್ಚು ವಿಕೆಟ್ ಗಳಿಸಿದ ಒಬ್ಬ ಪ್ಲೇಯರ್ಗೆ ಈ ಪರ್ಪಲ್ ಕ್ಯಾಪ್ ಅವಾರ್ಡನ್ನು ಕೊಡಲಾಗುತ್ತೆ. ಈ ಅವಾರ್ಡನ್ನು ಪಡೆದಿರುವ ಪ್ಲೇಯರ್ಸ್ಗಳ ಪಟ್ಟಿಯನ್ನು ನೋಡೋಣ. ಎರಡು ಸಾವಿರದ ಎಂಟರಲ್ಲಿ ರಾಜಸ್ಥಾನ್ ರಾಯಲ್ಸ್ನ ಸೋಹೈಲ್ ತನ್ವೀರ್ ಈ ಅವಾರ್ಡನ್ನು ಪಡೆದಿದ್ದರು. ಹನ್ನೊಂದು ಮ್ಯಾಚ್ಗಳಲ್ಲಿ ಆರು ಪಾಯಿಂಟ್ ನಲವತ್ತಾರರ ಎಕಾನಮಿ ರೇಟ್ನಲ್ಲಿ ಇಪ್ಪತ್ತೆರಡು ವಿಕೆಟ್ಗಳನ್ನು ಗಳಿಸಿದರು. ಎರಡು ಸಾವಿರದ ಒಂಬತ್ತರಲ್ಲಿ ಡೆಕ್ಕನ್ ಚಾರ್ಜರ್ಸ್ನ ಆರ್ ಪಿ ಸಿಂಗ್ ಈ ಅವಾರ್ಡನ್ನು ಪಡೆದಿದ್ದರು. ಹದಿನಾರು ಮ್ಯಾಚ್ಗಳಲ್ಲಿ ಆರು ಪಾಯಿಂಟ್ ತೊಂಬತ್ತೆಂಟು ಎಕಾನಮಿ ರೇಟ್ನಲ್ಲಿ ಇಪ್ಪತ್ತ್ಮೂರು ವಿಕೆಟ್ಗಳನ್ನು ಗಳಿಸಿದರು. ಎರಡು ಸಾವಿರದ ಹತ್ತರಲ್ಲಿ ಡೆಕ್ಕನ್ ಚಾರ್ಜರ್ಸ್ನ ಪ್ರಗ್ಯಾನ್ ಓಜಾ ಈ ಅವಾರ್ಡನ್ನು ಪಡೆದಿದ್ದರು. ಹದಿನಾರು ಮ್ಯಾಚ್ಗಳಲ್ಲಿ ಏಳು ಪಾಯಿಂಟ್ ಇಪ್ಪತ್ತೊಂಬತ್ತರ ಎಕಾನಮಿ ರೇಟ್ನಲ್ಲಿ ಇಪ್ಪತ್ತೊಂದು ವಿಕೆಟ್ಗಳನ್ನು ಪಡೆದಿದ್ದರು. ಎರಡು ಸಾವಿರದ ಹನ್ನೊಂದರಲ್ಲಿ ಮುಂಬೈ ಇಂಡಿಯನ್ಸ್ನ ಲಸಿತ್ ಮಲಿಂಗ ಈ ಅವಾರ್ಡನ್ನು ಪಡೆದಿದ್ದರು. ಹದಿನಾರು ಮ್ಯಾಚ್ಗಳಲ್ಲಿ ಐದು ಪಾಯಿಂಟ್ ತೊಂಬತ್ತೈದರ ಎಕಾನಮಿ ರೇಟ್ನಲ್ಲಿ ಇಪ್ಪತ್ತೆಂಟು ವಿಕೆಟ್ ಗಳಿಸಿದರು. ಎರಡು ಸಾವಿರದ ಹನ್ನೆರಡರಲ್ಲಿ ಡೆಲ್ಲಿ ಡೇರ್ಡೆವಿಲ್ಸ್ನ ಮೋರ್ನೆ ಮಾರ್ಕೆಲ್ ಈ ಅವಾರ್ಡನ್ನು ಪಡೆದಿದ್ದರು. ಹದಿನಾರು ಮ್ಯಾಚ್ಗಳಲ್ಲಿ ಏಳು ಪಾಯಿಂಟ್ ಹತ್ತೊಂಬತ್ತು ಎಕಾನಮಿ ರೇಟ್ನಲ್ಲಿ ಇಪ್ಪತ್ತೈದು ವಿಕೆಟ್ಗಳನ್ನು ಗಳಿಸಿದರು. ಎರಡು ಸಾವಿರದ ಹದಿಮೂರರಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ನ ಡ್ವೇನ್ ಬ್ರಾವೋ ಈ ಅವಾರ್ಡನ್ನು ಪಡೆದಿದ್ದರು. ಹದಿನೆಂಟು ಮ್ಯಾಚ್ಗಳಲ್ಲಿ ಏಳು ಪಾಯಿಂಟ್ ತೊಂಬತ್ತೈದರ ಎಕಾನಮಿ ರೇಟ್ನಲ್ಲಿ ಮೂವತ್ತೆರಡು ವಿಕೆಟ್ಗಳನ್ನು ಗಳಿಸಿದರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ನ ಮೋಹಿತ್ ಶರ್ಮಾ ಈ ಅವಾರ್ಡನ್ನು ಪಡೆದಿದ್ದರು. ಹದಿನಾರು ಮ್ಯಾಚ್ಗಳಲ್ಲಿ ಎಂಟು ಪಾಯಿಂಟ್ ಮೂವತ್ತೊಂಬತ್ತರ ಎಕಾನಮಿ ರೇಟ್ನಲ್ಲಿ ಇಪ್ಪತ್ತ್ಮೂರು ವಿಕೆಟ್ಗಳನ್ನು ಗಳಿಸಿದರು. ಎರಡು ಸಾವಿರದ ಹದಿನೈದರಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ನ ಡ್ವೇನ್ ಬ್ರಾವೋ ಮತ್ತೆ ಈ ಅವಾರ್ಡನ್ನು ಪಡೆದಿದ್ದರು. ಹದಿನೇಳು ಮ್ಯಾಚ್ಗಳಲ್ಲಿ ಎಂಟು ಪಾಯಿಂಟ್ ಹದಿನಾಲ್ಕರ ಎಕಾನಮಿ ರೇಟ್ನಲ್ಲಿ ಇಪ್ಪತ್ತಾರು ವಿಕೆಟ್ಗಳನ್ನು ಗಳಿಸಿದರು. ಎರಡು ಸಾವಿರದ ಹದಿನಾರರಲ್ಲಿ ಸನ್ರೈಸರ್ಸ್ ಹೈದರಾಬಾದ್ನ ಭುವನೇಶ್ವರ್ ಕುಮಾರ್ ಈ ಅವಾರ್ಡನ್ನು ಪಡೆದಿದ್ದರು. ಹದಿನೇಳು ಮ್ಯಾಚ್ಗಳಲ್ಲಿ ಎಕಾನಮಿ ರೇಟ್ ಏಳು ಪಾಯಿಂಟ್ ನಲವತ್ತೆರಡರಲ್ಲಿ ಇಪ್ಪತ್ತ್ಮೂರು ವಿಕೆಟ್ಗಳನ್ನು ಗಳಿಸಿದರು. ಎರಡು ಸಾವಿರದ ಹದಿನೇಳರಲ್ಲಿ ಮತ್ತೆ ಭುವನೇಶ್ವರ್ ಕುಮಾರ್ ಈ ಅವಾರ್ಡನ್ನು ಪಡೆದಿದ್ದರು. ಹದಿನಾಲ್ಕು ಮ್ಯಾಚ್ಗಳಲ್ಲಿ ಏಳು ಪಾಯಿಂಟ್ ಜೀರೋ ಐದು ಎಕಾನಮಿ ರೇಟ್ನಲ್ಲಿ ಇಪ್ಪತ್ತಾರು ವಿಕೆಟ್ಗಳನ್ನು ಗಳಿಸಿದರು. ಎರಡು ಸಾವಿರದ ಹದಿನೆಂಟರಲ್ಲಿ ಪಂಜಾಬ್ ಕಿಂಗ್ಸ್ನ ಆ್ಯಂಡ್ರ್ಯೂ ಟೈ ಈ ಅವಾರ್ಡನ್ನು ಪಡೆದಿದ್ದರು. ಹದಿನಾಲ್ಕು ಮ್ಯಾಚ್ಗಳಲ್ಲಿ ಎಂಟರ ಎಕಾನಮಿ ರೇಟ್ನಲ್ಲಿ ಇಪ್ಪತ್ತ್ನಾಲ್ಕು ವಿಕೆಟ್ಗಳನ್ನು ಗಳಿಸಿದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ನ ಇಮ್ರಾನ್ ತಾಹಿರ್ ಈ ಅವಾರ್ಡನ್ನು ಪಡೆದಿದ್ದರು. ಹದಿನೇಳು ಮ್ಯಾಚ್ಗಳಲ್ಲಿ ಆರು ಪಾಯಿಂಟ್ ಅರವತ್ತೊಂಬತ್ತರ ಎಕಾನಮಿ ರೇಟ್ನಲ್ಲಿ ಇಪ್ಪತ್ತಾರು ವಿಕೆಟ್ಗಳನ್ನು ಗಳಿಸಿದರು. ಎರಡು ಸಾವಿರದ ಇಪ್ಪತ್ತರಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ನ ಕಗಿಸೋ ರಬಾಡ ಈ ಅವಾರ್ಡನ್ನು ಪಡೆದಿದ್ದರು. ಹದಿನೇಳು ಮ್ಯಾಚ್ಗಳಲ್ಲಿ ಎಂಟು ಪಾಯಿಂಟ್ ಮೂವತ್ತ್ನಾಲ್ಕರ ಎಕಾನಮಿ ರೇಟ್ನಲ್ಲಿ ಮೂವತ್ತು ವಿಕೆಟ್ಗಳನ್ನು ಗಳಿಸಿದರು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆರ್ ಸಿ ಬಿಯ ಹರ್ಷಲ್ ಪಟೇಲ್ ಈ ಅವಾರ್ಡನ್ನು ಪಡೆದಿದ್ದರು. ಹದಿನೈದು ಮ್ಯಾಚ್ಗಳಲ್ಲಿ ಎಂಟು ಪಾಯಿಂಟ್ ಹದಿನಾಲ್ಕರ ಎಕಾನಮಿ ರೇಟ್ನಲ್ಲಿ ಮೂವತ್ತೆರಡು ವಿಕೆಟ್ಗಳನ್ನು ಗಳಿಸಿದರು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಾಜಸ್ಥಾನ್ ರಾಯಲ್ಸ್ನ ಯುಜುವೇಂದ್ರ ಚಹಲ್ ಈ ಅವಾರ್ಡನ್ನು ಪಡೆದಿದ್ದರು. ಹದಿನೇಳು ಮ್ಯಾಚ್ಗಳಲ್ಲಿ ಏಳು ಪಾಯಿಂಟ್ ಎಪ್ಪತ್ತೈದರ ಎಕಾನಮಿ ರೇಟ್ನಲ್ಲಿ ಇಪ್ಪತ್ತೇಳು ವಿಕೆಟ್ಗಳನ್ನು ಗಳಿಸಿದರು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಗುಜರಾತ್ ಟೈಟನ್ಸ್ನ ಮೊಹಮ್ಮದ್ ಶಮಿ ಈ ಅವಾರ್ಡನ್ನು ಪಡೆದಿದ್ದರು. ಹದಿನೇಳು ಮ್ಯಾಚ್ಗಳಲ್ಲಿ ಎಂಟು ಪಾಯಿಂಟ್ ಜೀರೋ ಮೂರರ ಎಕಾನಮಿ ರೇಟ್ನಲ್ಲಿ ಇಪ್ಪತ್ತೆಂಟು ವಿಕೆಟ್ಗಳನ್ನು ಗಳಿಸಿದರು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪಂಜಾಬ್ ಕಿಂಗ್ಸ್ನ ಹರ್ಷಲ್ ಪಟೇಲ್ ಈ ಅವಾರ್ಡನ್ನು ಪಡೆದಿದ್ದರು. ಹದಿನಾಲ್ಕು ಮ್ಯಾಚ್ಗಳಲ್ಲಿ ಒಂಬತ್ತು ಪಾಯಿಂಟ್ ಎಪ್ಪತ್ತ್ಮೂರರ ಎಕಾನಮಿ ರೇಟ್ನಲ್ಲಿ ಇಪ್ಪತ್ತ್ನಾಲ್ಕು ವಿಕೆಟ್ಗಳನ್ನು ಗಳಿಸಿದರು. ಹಾಗೆ ಎರಡು ಸಾವಿರದ ಇಪ್ಪತ್ತೈದರ I P ಎಲ್ನಲ್ಲಿ ಪರ್ಪಲ್ ಕ್ಯಾಪ್ ಅವಾರ್ಡನ್ನು ಯಾರು ಪಡೆಯಬಹುದು ಗೆಸ್ ಮಾಡಿ ಕಮೆಂಟ್ ಮಾಡಿ. ಹಾಗೆ ಇದೇ ರೀತಿಯ ವೀಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.